ಬರದನಾಡು ಎಂದು ಗುರುತಿಸಿಕೊಂಡಿರುವ ವಿಜಯಪುರ ಜಿಲ್ಲೆಯಲ್ಲಿ ಇದೀಗ ಕಣ್ಣು ಹಾಯಿಸಿದಲ್ಲೆಲ್ಲ ಹಚ್ಚ ಹಸುರಿನ ವಾತಾವರಣ ನಿರ್ಮಾಣವಾಗಿದ್ದು, ನಿಸರ್ಗದ ಮಡಿಲಿನಲ್ಲಿ ಚಿಗುರುವ ಹಸಿರು ಸಿರಿ ನಲಿಯುತ್ತಿದೆ. ಈ ಕುರಿತು ಒಂದು ಸ್ಟೋರಿ.
ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಗುಂಬಜ್ ನಗರಿ ವಿಜಯಪುರ ಈ ಜಿಲ್ಲೆಯ ಸಸ್ಯ ಪ್ರಭೇದಗಳ ಮೇಲೆ ಬೆಳಕು ಚೆಲ್ಲುವ ಅಪರೂಪದ ಅಧ್ಯಯನ ಸಂಶೋಧನೆಗೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಸಸ್ಯಶಾಸ್ತ್ರ ವಿಭಾಗವು ಮುಂದಾಗಿದೆ.
ಸರ್, ಇದು ಕೀಲ್ ನೋವು ಅಥವಾ ಮಂಡಿ ನೋವು ಇದ್ದಾಗ ಹಚ್ತಾರ್ರಿ. ಆದ್ರೆ ಯಾವುದೇ ಥರ ಕಟ್ಸ್ ಇರಬಾರ್ದ್ರಿ ಸರ್. ಯಾವುದೇ ಥರ ಕಟ್ಸ್ ಏನಾದರೂ ಇದ್ದು ಬ್ಲಡ್ ಏನಾದರೂ ಇತ್ತಂದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ ಅಂತಂದು ಏನಾದ್ರು ಇಂಜುರಿ ಇದ್ರೆ ಹಚ್ಚಂಗಿಲ್ರಿ. ಇಂಜುರಿ ಇಲ್ಲಂದ್ರೆ ಮ್ಯಾಲ ಅಷ್ಟೇ ಇದ್ರ ಲ್ಯಾಕ್ಟಿಕ್ ಅಂದ್ರೆ ಇದ್ರ ಹಾಲು ಏನು ಬರ್ತದಲ್ರಿ, ಈ ಹಾಲನ್ನು ಮಾತ್ರ ಅಪ್ಲೈ ಮಾಡ್ತಾರೆ.
ವಿಶೇಷವೆಂದರೆ ಇಲ್ಲಿ ಬೆಳೆಯುವ ಹುಲ್ಲಿನಲ್ಲೇ ನೂರ ಇಪ್ಪತ್ತೈದು ಪ್ರಭೇದಗಳಿವೆ. ಇವುಗಳಲ್ಲಿ ಕೆಲವು ಹುಲ್ಲು ಪ್ರಭೇದಗಳು ನಲವತ್ತಕ್ಕೂ ಹೆಚ್ಚು ಔಷಧೀಯ ಗುಣವನ್ನು ಹೊಂದಿವೆ. ಇದರ ಬಗ್ಗೆ ಸಸ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಆರತಿ ಲದ್ದಿಮಠ ಮತ್ತು ಸಂಶೋಧಕರಾದ ಅಶ್ವಿನಿ ಬೂದಿಹಾಳ ಸಂಶೋಧನೆಯಲ್ಲಿ ತೊಡಗಿದ್ದಾರೆ. ಡಾಕ್ಟರ್ ಆರತಿ ಅವರು ಎರಡು ಸಾವಿರದ ಹದಿನೆಂಟರಿಂದ ಈ ಸಂಶೋಧನೆಯನ್ನು ನಡೆಸಿದ್ದು, ಆಲಮಟ್ಟಿಯ ಅರಣ್ಯ ಪ್ರದೇಶ, ಸೀತಿಮನಿ ಗುಡ್ಡದ ಸುತ್ತಮುತ್ತಲಿನ ಪ್ರದೇಶದಲ್ಲೇ ನೂರ ಹದಿನೈದು ಪ್ರಜಾತಿಯ ಹುಲ್ಲುಗಳನ್ನು ಪತ್ತೆ ಹಚ್ಚಿದ್ದಾರೆ. ಇವರ ಅಧ್ಯಯನದಿಂದ ಸಸ್ಯಶಾಸ್ತ್ರ ವಿದ್ಯಾರ್ಥಿಗಳ ಕುತೂಹಲದ ಜೊತೆಗೆ ಸಂಶೋಧನೆಯ ಆಸಕ್ತಿಯನ್ನು ಹೆಚ್ಚಿಸಿದೆ.
ಹಾ, ಬೀಜ ನೋಡಿ ಸಿಗ್ನಿಫಿಕೆಂಟ್ ಐತಿ ಇದು. ಹಸಿರು ಅದ್ರದ್ದು ಅದ್ರದ್ದು.
ಸಸ್ಯ ಜನಾಂಗೀಯ ಔಷಧಿಗಳ ಬಗ್ಗೆ ಪಿಎಚ್ಡಿ ಅಧ್ಯಯನ ನಡೆಸಿರುವ ಇವರು ಸಂಶೋಧನೆ ಪಯಣದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಂಶ ಪಾರಂಪರ್ಯವಾಗಿ ಔಷಧ ನೀಡುವ ಮನೆ ವೈದ್ಯರನ್ನು ಭೇಟಿಯಾಗಿ ವಿವಿಧ ಹುಲ್ಲುಗಳ ಹೆಸರುಗಳನ್ನು ಸಂಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೀಗ ಹುಲ್ಲು ಸಂಶೋಧನೆ ಬಳಿಕ ಗುಡ್ಡ ಬೆಟ್ಟದಲ್ಲಿ ಹೇರಳವಾಗಿ ಬೆಳೆಯುವ ಕಾಡಿನ ಹಣ್ಣುಗಳಾದ ಕವಳೆ ಹಣ್ಣು, ಕಾರೆ ಹಣ್ಣು ಬಗ್ಗೆ ಅಧ್ಯಯನದ ಜೊತೆಗೆ ಔಷಧೀಯ ಸಸ್ಯಗಳ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಆಲಮಟ್ಟಿ ಸೀತಿಮನಿ ಗುಡ್ಡದಲ್ಲಿ ವಿವಿಧ ಔಷಧೀಯ ಸಸ್ಯ ಪ್ರಭೇದಗಳಾದ ಜಂಕೇಸಿ, ಫೋಯೇಸಿ, ಸೈಪರ್ ಏಸಿ, ಟೈಫೇಸಿ ಎಂಬ ನಾಲ್ಕು ಬಗೆಗಳಿವೆ. ಹಲವು ರೋಗಗಳಿಗೆ ಈ ಪ್ರಭೇದಗಳು ಔಷಧವಾಗಿವೆ. ಸೈನೋಡಾನ್ ಡೆಕ್ಟ್ರಾನ್ ಅಥವಾ ಗರಿಕೆ ಚರ್ಮದ ತೊಂದರೆಗಳಿಗೆ ದಿವ್ಯ ಔಷಧವಾಗಿದೆ.
ಆಲಮಟ್ಟಿ ಅರಣ್ಯ ವಿಭಾಗದ ವಲಯ ಅರಣ್ಯಾಧಿಕಾರಿ ಮಹೇಶ್ ಪಾಟೀಲ್ ಆಲಮಟ್ಟಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸೀತಿಮನಿ ಗುಡ್ಡ ಅರಣ್ಯಕ್ಕೆ ಒಳಪಡುವ ಪ್ರದೇಶದಲ್ಲಿ ತನ್ನದೇ ಆದ ಜೀವ ವೈವಿಧ್ಯತೆಯನ್ನು ಹೊಂದಿದ್ದು, ಈ ಬಗ್ಗೆ ಸಂಶೋಧನೆ ನಡೆಯುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಔಷಧೀಯ ಗುಣಗಳುಳ್ಳ ಹೆಚ್ಚಿನ ಗಿಡಗಳಿದ್ದು ಈಗ ಗಿಡ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ನಾವೇನು ಮಾಡಿದ್ವಿ, ಆ ಎಲ್ಲ ಅರಣ್ಯ ಪ್ರದೇಶವನ್ನು ತಂತಿ ಬೇಲಿ ಹಾಕಿ ಪ್ರೊಟೆಕ್ಷನ್ ಮಾಡಿ ಈಗ ಕಾವಲುಗಾರನಿಟ್ಟಿವಿ. ಬೆಂಕಿ ಬೀಳಾರ್ದಂಗೆ ಆ ಜೀವ ವೈವಿಧ್ಯತೆ ರಕ್ಷಿಸೋ ಸಲುವಾಗಿ ಅಲ್ಲಿ ಕಾವಲುಗಾರನಿಟ್ಟು ಕಾಯ್ತಾ ಇದ್ದೀವಿ. ಈಗ ಈಗ ಮತ್ತೆ ಮೊದಲಿನಂತೆ ಎಲ್ಲ ಪ್ರಭೇದಗಳು ಸಿಗುವ ಸಾಧ್ಯತೆ ಜಾಸ್ತಿ ಇದೆ.
ಪ್ರಾಧ್ಯಾಪಕಿ ಡಾಕ್ಟರ್ ಆರತಿ ಲದ್ದಿಮಠ ಸೀತಿಮನಿ ಗುಡ್ಡದಲ್ಲಿ ಸುಮಾರು ಮೂರು ವರ್ಷಗಳಿಂದ ವಿವಿಧ ಋತುಮಾನಗಳಲ್ಲಿ ಬಂದು ಸಸ್ಯ ವೈವಿಧ್ಯತೆ ಬಗ್ಗೆ ಅಧ್ಯಯನ ಮಾಡಲಾಗುತ್ತಿದೆ. ಸುಮಾರು ನೂರ ಇಪ್ಪತ್ತು ಸಸ್ಯ ಪ್ರಭೇದಗಳ ಕುರಿತು ಜರ್ನಲ್ ಪ್ರಕಟಿಸಲಾಗಿದೆ ಎಂದು ತಿಳಿಸಿದರು.
ಇದರಲ್ಲಿ ಸ್ಪೆಷಲ್ ಪ್ಲಾಂಟ್ಸ್ ಅಂದ್ರೆ ಮೆಡಿಸಿನಲ್ ಮತ್ತೆ ವೈಲ್ಡ್ ಫ್ರೂಟ್ಸ್ಗಳು ಬಹಳ ಇದಾವೆ. ಇಲ್ಲಿ ಸುತ್ತಮುತ್ತ ಜನರು ಈ ಒಂದು ಗೌಟಿ ತಜ್ಞರು ಇಲ್ಲಿ ಈ ಒಂದು ಗುಡ್ಡಕ್ಕೆ ಬಂದು ತಮಗೆ ಬೇಕಾಗಿರುವಂತ ಹಣ್ಣು ಹಂಪಲ ಮತ್ತೆ ಎಲೆ ತಪ್ಪಲುಗಳನ್ನ ತಮ್ಗೆ ಬೇಕಾದಷ್ಟು ಇಲ್ಲಿ ತಗೊಂಡ್ಕೊಂಡು ಹೋಗಿ ಬೇರೆ ಬೇರೆ ರೋಗ ರುಜಿನಗಳನ್ನ ಕ್ಯೂರ್ ಮಾಡ್ಲಿಕ್ಕೆ ಅವರು ಗೌಟಿ ತಜ್ಞರು ಆ ಔಷಧಗಳನ್ನ ಇಲ್ಲಿ ತಗೊಂಡು ಹೋಗ್ತಾರೆ. ಈ ರೀತಿ ಈ ಸೀತಿಮನಿ ಗುಡ್ಡ ಇನ್ನೂವರೆಗೇನೋ ಇಲ್ಲಿ ಸ್ಟಡಿ ಆಗಿಲ್ಲ, ರಿಸರ್ಚ್ ಆಗಿಲ್ಲ. ಅದಕ್ಕೋಸ್ಕರ ನಾವು ಈ ರಿಸರ್ಚ್ ಅನ್ನ ಕೈಗೊಂಡಿದ್ದೇವೆ.
ಸಂಶೋಧನಾ ವಿದ್ಯಾರ್ಥಿನಿ ಅಶ್ವಿನಿ ಬೂದಿಹಾಳ ಆಲಮಟ್ಟಿಯ ಸೀತಿಮನಿ ಗುಡ್ಡದಲ್ಲಿ ಸಾಕಷ್ಟು ಔಷಧೀಯ ಗುಣಗಳ ಸಸ್ಯ ಪ್ರಭೇದಗಳಿರುವುದರಿಂದ ಸಂಶೋಧನೆಗಾಗಿ ಆಯ್ಕೆ ಮಾಡಿಕೊಂಡು ಕಳೆದ ಮೂರು ವರ್ಷಗಳಿಂದ ಸಸ್ಯ ಪ್ರಭೇದಗಳ ಕುರಿತು ಸಂಶೋಧನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ಸೀತಿಮನಿ ಹಿಲ್ಲಲ್ಲಿ ಡಾಮಿನೆಂಟ್ ಇರುವಂತಹದ್ದಂದರೆ ಕವಳೆಕಾಯಿ, ಕಾರೆಕಾಯಿ, ಈ ಥರ ವೈಲ್ಡ್ ಎಡಿಬಲ್ ಫ್ರೂಟ್ಸ್ ಇದ್ದಾವೆ. ಹೈ ತುಂಬ ರಿಚ್ ವಿಟಮಿನ್ಸ್ ಹಾಗೂ ಮ್ಯಾಗ್ನೀಷಿಯಮ್ ಕಂಟೆಂಟ್ ಇರುವಂತಹ ಫ್ರೂಟ್ಸ್ಗಳಿವೆಲ್ಲ. ಅದ್ರ ಜೊತೆಗೆ ತೊಟ್ಲು ಬಳ್ಳು ತೊಟ್ಲು ಬಳ್ಳಿ ಅಂತ ಹೇಳ್ತೀವಿ ಇದನ್ನು. ಸೊ ಇನ್ಫರ್ಟಿಲಿಟಿಗೆ ಅಂದರೆ ಮಕ್ಕಳು ಆಗದೆ ಇರೋದಕ್ಕೆ ಇದು ಮೆಡಿಸಿನ್ ಆಗಿ ಯೂಸ್ ಮಾಡ್ತಾರೆ. ಮಳೆಗಾಲದಲ್ಲಿ ಯೂಶ್ವಲಿ ಫ್ರೂಟಿಂಗ್ ಸೀಸನ್ ಇರಲ್ಲ, ಸಮ್ಮರಲ್ಲಿ ಫ್ಲವರಿಂಗ್ ಆ್ಯಂಡ್ ಫ್ರೂಟಿಂಗ್ ಸೀಸನ್ ಇರುತ್ತೆ. ಸೊ ಮೂರೂ ಸೀಸನಲ್ಲಿ ಬಂದು ಫ್ಲವರ್ ಮತ್ತು ಫ್ರೂಟಿಂಗ್ ಸೀಸನ್ನ ಕಲೆಕ್ಟ್ ಮಾಡಿಕೊಂಡು ಫೋಟೋ ಡಾಕ್ಯುಮೆಂಟೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇದು ಫೈನಲ್ ಎಲ್ಲ ಕಂಪ್ಲೀಟ್ ರೆಡಿ ಆದಮೇಲೆ ಇದು ನಿಮ್ಮ ಕಂಪ್ಲೀಟ್ ಇಲ್ಲಿ ಫ್ಲೋರಲ್ ಡೈವರ್ಸಿಟಿ ಎಷ್ಟಿದೆ ಅನ್ನೋದು ಐಡೆಂಟಿಫೈ ಆಗುತ್ತೆ.